ನಿನ್ನ ಜೊತೆ ನನ್ನ ಕತೆ ನಾಳೆ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ. ಸಂಚಿಕೆ ಶುರುವಿನಲ್ಲಿ ದೇವಯಾನಿ ಅಶ್ವಿನಿ ಹತ್ರನೇ ಅಜಿತ್ ರೂಮಲ್ಲೇ ನಿನ್ನ ಫೋನ್ ಕ್ಯಾಮ್ರಾನ ಆನ್ ಮಾಡಿಟ್ಟು ಬಾ ಅಂತ ಹೇಳಿರ್ತಾರೆ. ಈ ಕಡೆ ಅಶ್ವಿನಿ ಮಾತ್ರ ನಿಧಾನಕ್ಕೆ ಹಾಗೆ ಭೂಮಿ ಮತ್ತೆ ಅಜಿತ್ ರೂಮಿಗೆ ಬಂದ್ಕೊಂಡು ಮರೆಯಲ್ಲಿನೇ ಫೋನನ್ನು ಇಟ್ಬಿಟ್ಟು ಹೋಗಿರ್ತಾಳೆ. ಇತ್ತ ಮಾರನೇ ದಿನ ಬೆಳಿಗ್ಗೆನೆ ಮನೆಯವರೆಲ್ಲರೂ ಕೂಡ ಸೇರ್ಕೊಂಡು ನವರಾತ್ರಿ ಹಾಗೆ ಪೂಜೆನ ಮಾಡ್ತಾ ಇರ್ತಾರೆ. ಇನ್ನ ಒಂದ್ ಕಡೆ ಅಶ್ವಿನಿ ಮಾತ್ರ ಎಲ್ಲರೂ ಕೂಡ ಇಲ್ಲಿದ್ದಾರೆ, ಸೊ ನಾನು ಫೋನನ್ನು ನಿನ್ನೆ ಅಲ್ಲೇನೆ ರೆಕಾರ್ಡಿಗೆ ಅಂತ ಇಟ್ಟು ಬಂದಿದ್ದೀನಿ, ಏನಾಗಿದೆಯೋ ಏನೋ, ಏನಾದ್ರೂ ನನಗೆ ಬೇಕಿರುವ ಇನ್ಫಾರ್ಮೇಶನ್ ಸಿಕ್ಕಿದೆಯಾ ಅಂತ ನೋಡ್ಕೊಂಡು ಬಿಡೋಣ ಅಂತ ಹೇಳ್ಕೊಂಡು ರೂಮಿಗೆನೆ ಬಂದ್ಕೊಂಡು ತಾನು ಬಚ್ಚಿಟ್ಟಿರುವ ಫೋನನ್ನು ತೆಗೆದು ನೋಡಿದ ತಕ್ಷಣ ಆಗ ಅವಳಂತೂ ಅದನ್ನು ನೋಡಿಕೊಂಡು ತುಂಬಾನೇ ಶಾಕ್ ಆಗ್ಬಿಟ್ಟು, ಏಯ್ ಅಜಿತ್, ಇಷ್ಟು ದಿನ ನನ್ನನ್ನು ನೀನು ಎಷ್ಟೆಲ್ಲ ಆಟ ಆಡಿಸ್ದೆ ಅಲ್ವಾ, ಅದು ಅಲ್ಲದೆ ನನ್ನ ಅಪ್ಪನಿಗೆ ಎಷ್ಟೊಂದೆಲ್ಲ ಅವಮಾನ ಮಾಡಿದೆ, ಅದಕ್ಕೆ ಇವತ್ತು ಬಡ್ಡಿ ಸಮೇತವಾಗಿ ನಿನಗೂ ಮತ್ತೆ ಅದೇ ನೀನು ಫೇಕ್ ಹೆಂಡತಿಗೆನೆ ಅವಮಾನ ಮಾಡುವ ಟೈಮು ಬಂದೇ ಬಿಟ್ಟಿದೆ. ಸೊ ಮನೆಯವ್ರ ಮುಂದೆ ನಿಮ್ಮ ಮುಖವಾಡನ ಹೇಗೆ ಕಳಿತೀನಂತ ನೋಡ್ತಾ ಇರಿ ಅಂತ ಹೇಳ್ಕೊಂಡು ಕೋಪ ಮಾಡ್ಕೊಂಡು ಫೋನ್ ತಗೊಂಡು ಹೊರಗಡೆ ಬಂದ್ಬಿಟ್ರೆ, ಇನ್ನ ಒಂದ್ ಕಡೆ ಇವತ್ತು ನೀನು ಪೂಜೆ ಮಾಡಮ್ಮ ಅಂತ ಹೇಳ್ಕೊಂಡು ಸಂಗೀತ ಭೂಮಿ ಕೈಯಲ್ಲಿ ಪೂಜೆ ಮಾಡಿಸ್ತಾ ಇರ್ಬೇಕಾದ್ರೆ ಆಗ ಅಶ್ವಿನಿ ಅಲ್ಲಿಗೆನೆ ಬಂದ್ಕೊಂಡು ನಿಲ್ಸಿ ಅಂತ ಜೋರಾಗಿ ಕಿರುಚ್ಬಿಡ್ತಾಳೆ. ಆಗ ಯಾಕಮ್ಮ ಏನಾಯ್ತು ಮನಸ್ವಿನಿ ಅಂತ ಈ ಕಡೆ ಸಂಗೀತ ಹೇಳ್ತಿರ್ಬೇಕಾದ್ರೆ, ಭೂಮಿ ನೀನು ಇಷ್ಟು ದಿನ ಹೇಳ್ತಾ ಇದ್ದೀಯಲ್ವಾ, ಈ ಅಜಿತ್ ಮತ್ತೆ ಭೂಮಿ ಇಬ್ರು ಕೂಡ ಗಂಡ ಹೆಂಡತಿ ಅಲ್ಲ, ಅವರಿಬ್ರು ನಾಟಕ ಆಡ್ತಿದಾರಂತ, ನಿನ್ನ ಅನುಮಾನ ನೂರಲ್ಲ ಹಂಡ್ ಟೂ ಹಂಡ್ರೆಡ್ ಪರ್ಸೆಂಟ್ ನಿಜ, ನೋಡಿಲಿ ಇವತ್ತು ನಾನು ಸಾಕ್ಷಿ ಸಮೇತವಾಗಿ ಬಂದಿದ್ದೀನಿ ಅಂತ ಈ ಕಡೆ ಹಾಗೆ ಅಂಜುಗೆನೆ ತನ್ನ ಫೋನಲ್ಲಿರುವ ವಿಡಿಯೋನ ತೋರಿಸಿದ ತಕ್ಷಣ ಅದನ್ನು ನೋಡಿಕೊಂಡು ಅಂಜು ಮತ್ತೆ ದೇವಯಾನಿ ಮುಖ ಮುಖ ನೋಡ್ಕೊಂಡು ನಗ್ತಾ ಇರ್ತಾರೆ. ಏಯ್ ಮನಸ್ವಿನಿ, ಏನಾಗಿದೆ ನಿನಗೆ, ಏನ್ ಮಾತಾಡ್ತಿದ್ಯಾ ಅಂತ ಈ ಕಡೆ ಸಂಗೀತ ಕೇಳ್ತಿರ್ಬೇಕಾದ್ರೆ, ಅತ್ತೆ ನಾನೇನಾದ್ರೂ ಈ ಥರ ಸುಳ್ಳು ಹೇಳ್ತಿದ್ದೀನಿ ಅಂತ ಅನ್ಸದಿದ್ರೆ ಬೇಕಾದ್ರೆ ನೀವೇನೇ ನೋಡಿ ನನ್ನ ಫೋನಲ್ಲಿರುವ ಫೋಟೋನ ಅಂತ ಈ ಕಡೆ ಆ ವಿಡಿಯೋನ ತೋರಿಸಿದ ತಕ್ಷಣ ಅದನ್ನು ನೋಡಿಕೊಂಡು ಮನೆಯವರೆಲ್ಲರೂ ಕೂಡ ತುಂಬಾನೇ ಶಾಕ್ ಆಗ್ಬಿಡ್ತಾರೆ. ಏನು ಇದು ಅಜಿತ, ನೀ ನನಗೆ ಮೋಸ ಮಾಡ್ತೀಯ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ ಅಲ್ವೇನೆ ಭೂಮಿ, ನಾನು ನಿನಗೆ ತಾ ಅತ್ತೆಗಿಂತ ಜಾಸ್ತಿಯಾಗಿ ತಾಯಿ ಥರನೇ ನಾನು ನಿನ್ನನ್ನು ನೋಡ್ಕೊತಿದ್ವಲ್ಲನೇ, ಆದರೆ ಅದಕ್ಕೆ ಪ್ರತಿಫಲವಾಗಿ ಇಷ್ಟೊಂದು ದೊಡ್ಡ ಸುಳ್ಳನ್ನು ಹೇಳೋಕ್ಕೆ ನಿನಗೆ ಹೇಗಾದ್ರೂ ಮನಸ್ಸು ಬಂತು. ಆವತ್ತು ನಾನು ನಿನಗೆ ಎಷ್ಟು ಸರಿ ಹೇಳಿದ್ದೀನಿ, ನೀವಿಬ್ಬರನ್ನೂ ಕೂಡ ಮದುವೆ ಆಗಿದ್ದೀರಾ ಹೌದಾ ಅಲ್ವಾ ಅಂತ ಅನುಮಾನ ಬಂದವಾಗ ಕೇಳಿದವಾಗ, ಇಲ್ಲ ಅಗ್ನಿ ಸಾಕ್ಷಿಯಾಗಿ ನಾವಿಬ್ಬರನ್ನೂ ಕೂಡ ಗಂಡ ಹೆಂಡತಿ ಹಾಗೆ ಹೀಗೆ ಅಂತ ಏನೇನೋ ಸುಳ್ಳನ್ನ ಕಥೆಯನ್ನ ಕಟ್ಟಿಬಿಟ್ಟು ನನ್ನನ್ನೇನೆ ನಂಬಿಸ್ಬಿಟ್ಟು ಅಲ್ವೇ, ನಿನ್ಗೆ ಹೇಗಾದ್ರೂ ಮನಸ್ಸು ಬಂತು ಅಂತ ಈ ಕಡೆ ಸಂಗೀತ ಕೋಪ ಮಾಡ್ಕೊಂಡು ಹೇಳ್ತಿರ್ಬೇಕಾದ್ರೆ, ಅತ್ತೆ ನನ್ನ ಮಾತು ಕೇಳಿ ಅಂತ ಈ ಕಡೆ ಭೂಮಿ ಹೇಳ್ತಿರ್ಬೇಕಾದ್ರೆ, ಕರಿಬೇಡ ನಿನ್ನನ್ನ, ಆ ಥರ ಕರೆಯೋ ಅಧಿಕಾರ ನೀನು ಕಳ್ಕೊಂಡು ಬಿಟ್ಟಿದ್ಯಾ, ನೀನು ಯಾವುದೇ ಕಾರಣಕ್ಕೂ ಹಾ ಕರಿಬೇಡ ಅಂತ ಈ ಕಡೆ ಸಂಗೀತ ಕೋಪ ಮಾಡ್ಕೊಂಡು ಹೇಳ್ಬಿಡ್ತಾರೆ. ಆಗ ಅಜ್ಜಿನೂ ಕೂಡ ಹೇಳ್ದೆ ನಾನು, ಇವಳನ್ನ ಯಾವುದೇ ಕಾರಣಕ್ಕೂ ನಮ್ಮನೇಲಿ ಇಟ್ಕೊಳ್ಳೋದು ಬೇಡ, ಅಜಿತನಿಗೆ ತಕ್ಕನಾಗಿರುವ ಹುಡುಗಿ ಅಲ್ಲ, ಇವಳು ಯಾಕೋ ಸರಿ ಇಲ್ಲ ಅಂತ. ಆದ್ರೆ ನೀವು ಮಾತ್ರ ಯಾರನ್ನು ನನ್ನ ಮಾತನ್ನ ಕೇಳಲೇ ಇಲ್ಲ, ಇವಳು ಮಾತ್ರ ಯಾವುದೇ ಕಾರಣಕ್ಕೂ ಮನೆಯಲ್ಲೇನೆ ಇರಬಾರ್ದು, ಇವಾಗ್ಲೇನೆ ಇವಳನ್ನ ಈ ಮನೆಯಿಂದನೇ ಹೊರಗಡೆ ಹಾಕಿ ಅಂತ ಅಜ್ಜಿ ಕೋಪ ಮಾಡ್ಕೊಂಡು ಹೇಳಿದ ತಕ್ಷಣ ಆಗ ಅಂಜು ಮತ್ತೆ ಅಶ್ವಿನಿ ಇಬ್ರು ಕೂಡ ಕಣ್ಣಲ್ಲೇ ಸನ್ನೆ ಮಾಡ್ಕೊಂಡು ಭೂಮಿ ಹತ್ರನೇ ಬಂದ್ಕೊಂಡು, ಬಾರೆ ಸಾಕು, ಇಷ್ಟು ದಿನ ನಮ್ಮ ಮನೇಲೇ ಇದ್ಕೊಂಡು ನಮ್ಗೆಲ್ರಿಗೂ ಕೂಡ ಮೋಸ ಮಾಡ್ಕೊಂಡು ಈ ಮನೇಲಿ ಇದ್ದಿದ್ದು ಸಾಕು, ಇನ್ನ ಮುಂದೆ ಈ ಮನೆಗೂ ನಿನಗೂ ಋಣ ಮುಗ್ದು ಹೋಯ್ತು, ನೀನ್ ಇಲ್ಲಿ ಇಲ್ಲಿ ಒಂದು ಕ್ಷಣನೂ ಕೂಡ ಇರಬಾರ್ದು ಬಾರೆ ಅಂತ ಹೇಳ್ಕೊಂಡು ಭೂಮಿನ ಎಳ್ಕೊಬಂದು ಮನೆಯಿಂದ ಹೊರಗಡೆನೆ ಹಾಕ್ಬಿಡ್ತಾರೆ.
ಎಷ್ಟು ಧೈರ್ಯದಿದ್ರೆ ಅಜಿತ್ ಹೆಂಡತಿ ಅಂತ ಹೇಳ್ಕೊಂಡು ನಾಟಕ ಮಾಡ್ಕೊಂಡು ಈ ಮನೇಲೇನೆ ಇದೆಯಲ್ವಾ, ಇವತ್ತಿಂದ ನಿನ್ನ ಚಾಪ್ಟರ್ ಕ್ಲೋಸ್ ಕಣೆ, ಅಜಿತ್ ಇನ್ನ ಯಾವತ್ತಿದ್ರೂ ಕೂಡ ನನ್ನವನೇ ಅಂತ ಈ ಕಡೆ ಭೂಮಿಗೆನೆ ಅಂಜು ಹೇಳ್ತಾ ಇರ್ತಾಳೆ. ಇನ್ನ ಒಂದ್ ಕಡೆ ಅಜಿತ್ ಮಾತ್ರ, ಅಮ್ಮ ಪ್ಲೀಸ್ ಅಮ್ಮ ನನ್ನ ಮಾತನ್ನ ಕೇಳಿ, ಭೂಮಿ ಮಾತ್ರ ತಪ್ಪು ಮಾಡಿಲ್ಲ, ನಾನು ಕೂಡ ತಪ್ಪು ಮಾಡಿದ್ದೀನಿ, ಒಂದ್ ವೇಳೆ ಶಿಕ್ಷೆ ಕೊಡೋ ಹಾಗೆ ಇದ್ದದಿದ್ರೆ ನಮ್ಮಿಬ್ಬರಿಗೂ ಕೂಡ ಕೊಟ್ಬಿಡಿ ಅಮ್ಮ, ನಾನು ಮತ್ತೆ ಭೂಮಿ ಇಬ್ಬರೂ ಕೂಡ ತಪ್ಪು ಮಾಡಿದೀವಿ ತಾನೆ, ಆದ್ರೆ ಇವಾಗ ಶಿಕ್ಷೆ ಮಾತ್ರ ಅವಳಿಗೆ ಯಾಕೆ ಅಂತ ಈ ಕಡೆ ಅಜಿತ್ ಹೇಳ್ತಿರ್ಬೇಕಾದ್ರೆ, ನೀನ್ ಸುಮ್ನಿರು ಅಜಿತ, ನೋಡು ಅಲ್ಲ ಇಷ್ಟೊಂದು ದೊಡ್ಡ ಸುಳ್ಳು ಹೇಳಿಕೆ ನಿನ್ಗೆ ಹೇಗಾದ್ರೂ ಮನ್ಸು ಬಂತು ಅಂತ ಈ ಕಡೆ ಸಂಗೀತ ಹೇಳ್ತಿರ್ಬೇಕಾದ್ರೆ, ನೋಡು ಅಜಿತ್, ಇವತ್ತು ನಿನ್ನ ಮತ್ತೆ ಅವಳ ಸಂಬಂಧ ಇಲ್ಲಿಗೆನೆ ಮುಗ್ದೋಯ್ತು, ಯಾವುದೇ ಕಾರಣಕ್ಕೂ ನೀನ್ ಮಾತ್ರ ಅವಳ ಹಿಂದೆ ಇನ್ನ ಹೋಗ್ಲೇಬಾರ್ದು, ನಮ್ಮ ಮಂಜುನೇ ಮದುವೆ ಆಗ್ಬಿಟ್ಟು ನೀನ್ ಇನ್ನ ಜೀವನದಲ್ಲಿ ಖುಷಿಯಾಗಿರ್ಬೇಕು ಅಂತ ಈ ಕಡೆ ಅಜ್ಜಿ ಹೇಳ್ತಿರ್ಬೇಕಾದ್ರೆ, ಅದು ಮಾತ್ರ ಯಾವುದೇ ಕಾರಣಕ್ಕೂ ಸಾಧ್ಯನೇ ಇಲ್ಲ ಅಜ್ಜಿ, ನಾವಿಬ್ರು ನಾಟಕನೇ ಮಾಡ್ಬಿಟ್ಟು ಮದುವೆ ಆಗಿರ್ಬೋದು, ಆದ್ರೆ ನಾನ್ ಮಾತ್ರ ಯಾವುದೇ ಕಾರಣಕ್ಕೂ ನನ್ನ ಭೂಮಿನ ಬಿಟ್ಕೊಡಲ್ಲ, ಒಂದ್ ವೇಳೆ ಅವಳೇನಾದ್ರೂ ಈ ಮನೆಯಿಂದ ಹೊರಗಡೆ ಹೋಗ್ಬೇಕು ಅಂತಿದ್ದಿದ್ರೆ ನಾನು ಅವಳ ಜೊತೆಗೇನೆ ಹೋಗ್ಬಿಡ್ತೀನಿ, ಭೂಮಿ ಎಲ್ಲಿರ್ತಾಳೋ ನಾನು ಕೂಡ ಅಲ್ಲೇನೆ ಇರೋದು ಅಂತ ಹೇಳ್ಕೊಂಡು ಅಜಿತ್ ಕೂಡ ಮನೆಯಿಂದ ಹೊರಗಡೆನೆ ಭೂಮಿ ಜೊತೆಗೇನೆ ಹೊರಟೋಗ್ಬಿಟ್ರೆ ಈ ಕಡೆ ಅಂಜು ಮತ್ತೆ ದೇವಯಾನಿ ತುಂಬಾನೇ ಶಾಕ್ ಹೋಗ್ಬಿಡ್ತಾರೆ. ಮಾಮ್ ಇದೇನ್ ಮಾಮ್, ಅಲ್ಲ ಅವಳನ್ನ ಮನೆ ಬಿಟ್ಟು ಆಚೆ ಕಳಿಸದಿದ್ರೆ ಈ ಅಜಿತನಿಗೆ ಏನಾಗಿದೆ, ಅವನನ್ನು ಕೂಡ ಅವಳ ಹಿಂದೆನೆ ಹೋಗ್ಬಿಡ್ತಾನಲ್ಲ, ನಾವು ಇಷ್ಟೆಲ್ಲ ಮಾಡಿರೋದು ಅಜಿತ್ಗೋಸ್ಕರ ತಾನೆ, ಅವನೇ ಹೋಗ್ಬಿಟ್ಟದಿದ್ರೆ ಇಂದೇನ್ ಮಾಮ್ ಏನಾಗ್ತಿದೆ ಅಂತ ಈ ಕಡೆ ಅಂಜು ಕೇಳ್ತಿರ್ಬೇಕಾದ್ರೆ, ನೀನೇನನ್ನು ಕೂಡ ಯೋಚನೆ ಮಾಡ್ಕೋಬೇಡ, ಅವನ್ನ ಮತ್ತೆ ಹೇಗಾದ್ರೂ ಮತ್ತೆ ಮನೆಗೇನೆ ಕರ್ಕೊಂಡು ಬಂದು ನಿನ್ನ ಮತ್ತೆ ಅವನ ಮದುವೆ ಮಾಡಿಸೋ ಜವಾಬ್ದಾರಿ ನಂದು, ನೀನು ಯೋಚನೆ ಮಾಡಬೇಡ ಅಂತ ಈ ಕಡೆ ಅಂಜುನ ಸಮಾಧಾನ ಮಾಡ್ತಾರೆ ದೇವಯಾನಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. Thank you.